ನಮಸ್ಕಾರ ಎಲ್ಲ ನನ್ನ ವೀಕ್ಷಕ ದೇವರುಗಳಿಗೆ. ನಾನು ನಿಮ್ಮ ಮನೆ ಮಗ ರಘುಪ್ರಿಯ ನೈನ್ಟೀನ್ ಏಯ್ಟಿ ತ್ರೀ ಮಾಡುತ್ತಿರುವ ಸಾಷ್ಟಾಂಗ ನಮಸ್ಕಾರಗಳು. ಇಂದು ನನ್ನ ಹುಟ್ಟುಹಬ್ಬ ವಿಶೇಷವಾದ ರೀತಿಯಲ್ಲಿ ಆಚರಿಸಿದಂಥ ನನ್ನ ಆತ್ಮೀಯ ಗೆಳೆಯ ಆ, ರೇವಣಸಿದ್ದ ಹಿರೇಮಠ್, ಫೇಸ್ಬುಕ್ ಸ್ಟಾರ್ ದಂಪತಿಗಳೆಂದೇ ಖ್ಯಾತರಾಗಿದ್ದಾರೆ ಹಾಗೂ ಭರವಸೆಯ ಬೆಳಕು ಜನಸೇವಾ ಟ್ರಸ್ಟ್ನ ಇವರು ರಾಜ್ಯಾಧ್ಯಕ್ಷರಾಗಿಯೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಮತ್ತೊಬ್ಬರು ಆತ್ಮೀಯರು, ನನ್ನ ತುಂಬ ಹತ್ತಿರದಂಥ ಗೆಳೆಯ ಇವರು ಅಲ್ಲಂಪ್ರಭು ಫೋಟೋ ಸ್ಟುಡಿಯೋ ಕೋಟೆಯವರು ಕೂಡ ನನಗೆ ಒಂದು ಹುಟ್ಟುಹಬ್ಬದ ಸರ್ಪ್ರೈಸ್ ಕೂಡ ಕೊಟ್ಟಿದ್ದಾರೆ. ನಂಗೆ ನಾನು ಪ್ರತಿ ವರ್ಷ ಬೇರೆ ಥರನೇ ಇವು ಮಾಡ್ತಾ ಇದ್ದ ಹುಟ್ಟುಹಬ್ಬ ಈ ಸಲ ಮಾಡಿರೋದು ತುಂಬ ಖುಷಿ ತಂದಿದೆ. ಯಾಕಂದರೆ ಒಂದು ಒಂದು ಸಮಾಜ ಸಾಮಾಜಿಕವಾಗಿ ಕೆಲಸ ಮಾಡಿರ್ತಕ್ಕಂಥ ಒಂದು ಖುಷಿ ತಂದಿದೆ. ಯಾವುದೇ ಮೋಜು ಮಸ್ತಿ ಇಲ್ಲದೇನೆ ಒಂದು ಒಳ್ಳೆ ರೀತಿಯಲ್ಲಿ ಬಡ ಜನರಿಗೆ, ಬಡ ರೋಗಿಗಳಿಗೆ ಹಣ್ಣು ಹಾಗೂ ಬಿಸ್ಕೆಟ್ ಅದು ವಿತರಿಸೋದು ಒಂದು ಖುಷಿ ಕೊಟ್ಟಿದೆ. ಹಾಗಾಗಿ ಇಂದು ನನಗೆ ಬರ್ತಡೇ ಮಾಡಿದ, ನನ್ನ ಬರ್ತಡೇ ಆಚರಿಸಿದ ಎಲ್ಲ ನನ್ನ ಆತ್ಮೀಯರಿಗೂ ಹಾಗೂ ರಸ್ತೆ ಮೂಲಕ ಇವತ್ತು ನಾವು ರ್ಯಾಲಿ ಮುಖಾಂತರ ಬಂದಾಗ ನನ್ನ ಜೊತೆ ಬಂದು ನನಗೆ ವಿಶ್ ಮಾಡಿದ ಎಲ್ಲ ನನ್ನ ಬೀದರ್ ಜಿಲ್ಲೆಯ ಜನತೆಗೂ ಹಾಗೂ ಸಮಸ್ತ ನಾಡಿನ ಜನತೆಗೂ ನನ್ನ ಪರವಾಗಿ, ನನ್ನ ಕುಟುಂಬದ ಪರವಾಗಿ ಹಾಗೂ ಸಮಸ್ತ ನನ್ನ ಜಿ ಬೀದರ್ ಜಿಲ್ಲೆಯ ಪರವಾಗಿ ಆ, ಹಾರ್ದಿಕ ಹಾರ್ದಿಕ ಅಭಿನಂದನೆಗಳನ್ನು ಹಾಗೂ ನನ್ನ ವಿನಂತಿಗಳನ್ನು ಸಲ್ಲಿಸ್ತೇನೆ.
ನಮಸ್ಕಾರ ಬಂಧುಗಳೇ.
हम्म.
ನಮಸ್ಕಾರ ಬಂಧುಗಳೇ. ಇಂದಿನ ದಿವಸ ನಮ್ಮ ಆತ್ಮೀಯ ಗೆಳೆಯರಾದಂಥ ರಘುಪ್ರಿಯ ಅವರ ಜನ್ಮದಿನದ ಶುಭಾಶಯಗಳು ಕೋರ್ತಾ ಇದ್ದೀವಿ. ಯಾಕೆ ಅಂತಂದ್ರೆ ಎಲ್ಲರೂ ಜನ್ಮದಿನ ಆಚರಣೆ ಮಾಡ್ಕೋತಾರೆ. ರಾತ್ರಿ ಮಧ್ಯದಲ್ಲಿ, ಮಧ್ಯರಾತ್ರಿಯಲ್ಲಿ ಆಚರಣೆ ಮಾಡ್ಕೊಂಡು ಮಧ್ಯದಲ್ಲಿ ಏನೇನೋ ಅನಾಹುತ ಆಗ್ತವೆ, ಅಂಥದ್ದೆಲ್ಲ ಹೋಗಾಡಿಸಿ ಅದು ಎಲ್ಲ ಬೇಡ ಅಂತ ಹೇಳಿ ಒಳ್ಳೆ ರೀತಿಯಿಂದ ಬಡವರಿಗೆ ಸೇವೆ ಮಾಡುತ್ತಾ ತಾವು ಊಟ ಮಾಡೋದೇ ಮತ್ತೊಬ್ಬರಿಗೆ ಹಂಚ್ಕೊಂಡು ಊಟ ಮಾಡುವ ಎಂಬ ಅಭಿಪ್ರಾಯ ಇಟ್ಕೊಂಡು ಇವತ್ತು ಹಣ್ಣು ಹಂಚ್ತಾ ಇದ್ದಾರೆ. ಅವರಿಗೆ ಕೃತಜ್ಞತೆ ಹೇಳ್ತಾ ಇದ್ದೀವಿ. ಇದೇ ತೀರ ಯಾರು ಮಾಡ್ತಾ ಇದ್ರೆ ಹುಟ್ಟಹಬ್ಬ ಆಚರಣೆ ಮತ್ತೊಬ್ಬರಿಗೆ ಸಹಕಾರ ಆಗಲಿ, ಅವರಿಗೆ ಒಂದು ತುತ್ತು ಊಟ ಮಾಡಿಸೋದು ಒಂದಿಗೆ ನಾವು ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ ಅಂತ ಹೇಳುತ್ತಾ ಇಲ್ಲಿಗೆ ಹುಟ್ಟುಹಬ್ಬದ ಆಶ ಆ, ಶುಭಾಶಯ ಕೋರ್ತಾ ಇದ್ದೆ. ನಾನು ನಿಮ್ಮ ಆಕಾಶ್ ಕೋಟೆ. ಅಂದ್ರೆ ನಾವು ಎಲ್ಲ ಮದುವೆ ಸಮಾರಂಭಗಳಿಗೆ ಅಲ್ಲಿ ಎಲ್ಲ ತಲ್ಲಿ ನೋಡ್ತೀವಿ, ಎಷ್ಟೊಂದು ಊಟ ಆಹಾರ ಆಗ್ತದೆ. ಒಂದು ತುತ್ತಿಗೆ ದಿನನಿತ್ಯ ಎಷ್ಟೋ ಜನ ಒಂದು ತುತ್ತಿಗೆ ಎಷ್ಟೋ ಜನ ಪಡೆದಾಡ್ತಾರೆ ಒಂದು ತುತ್ತಿನ ಸಲುವಾಗಿ. ಅದೇ ಸಲುವಾಗಿ ನಾವು ಈ ಥರ ಹುಟ್ಟುಹಬ್ಬ ಮಾಡ್ತಾ ಇದ್ದೀವಿ. ಇಲ್ಲ ಬೇರೆಯವರು ಮುಂದಿನ ಜನ ಕಾಲದಲ್ಲಿ ರಘುಪ್ರಿಯ ಅವರು ಇನ್ನ ಇದೊಂದು ಸಣ್ಣ ಸೇವೆ ಆಯ್ತು, ಮುಂದಿನ ಜನ ಇಡೀ ನಮ್ಮ ಕರ್ನಾಟಕದ ಬೀದರ್ ಹೆಮ್ಮೆ ಕಿರೀಟ ಅಂತ, ಆ ಕಿರೀಟದಂತೆ ನಮ್ಮ ರಘುಪ್ರಿಯ ಅವರು ಆ ಕಿರೀಟದಂತೆ ಬೆಳೀಲಿ ಅಂತ ಹಾರೈಸಿ ಅವರಿಗೆ ಶುಭ ಕೋರ್ತಾ ಇದ್ದೀವಿ. ಇದೇ ಥರ ಮುಂದೆ ಇನ್ನ ದೊಡ್ಡ ರೀತಿಯಲ್ಲಿ ದೊಡ್ಡ ಸಹಾಯ ಆಗ್ಬೇಕಂತ ಅವರ ಆಸೆ ಇದೆ, ಅದು ನೀಡಲಿ ಅಂತ ಕೇಳ್ಕೊತಾ ಇದ್ದೀನಿ.
बर्थडे सेलिब्रेशन कर रहे उन्होंने हुमनाबाद वाले.
ಮತ್ತು ನಮ್ಮ ಬೀದರ್ ಜಿಲ್ಲೆಯ ಹೆಮ್ಮೆಯ ಕಲಾವಿದ, ಕಾಮಿಡಿ ಮೂಲಕ ಇಡೀ ಕರ್ನಾಟಕದ ಜನಮನ ಗೆದ್ದಂಥ ಆತ್ಮೀಯ ಗೆಳೆಯ ರಘುಪ್ರಿಯ ನೈನ್ಟೀನ್ ಏಯ್ಟಿ ತ್ರೀ ಇವರ ಹುಟ್ಟುಹಬ್ಬ ಸಂಭ್ರಮಾಚರಣೆ ಬಹಳ ವಿಜೃಂಭಣೆಯಿಂದ ನಾವು ಬೀದರ್ ಜಿಲ್ಲೆಯಲ್ಲಿ ಅಂದರೆ ಬೀದರ್ನಲ್ಲಿ ಆಚರಣೆಯನ್ನು ಮಾಡಿದ್ದೀವಿ, ಮಾಡ್ತಾ ಇದ್ದೀವಿ. ಸೊ ವಿಶೇಷವಾಗಿ ದುಂದು ವೆಚ್ಚವನ್ನು ಮಾಡಿ ಹಾಗೆ ಹೀಗೆ ಪಟಾಕಿ ಹೊಡೆದು ಸಿಡಿಸಿ ಅದನ್ನು ಮೋಜು ಮಸ್ತಿ ಮಾಡುವ ಬದಲು ಸಮಾಜ ಹಿತಕ್ಕಾಗಿ ಸಮಾಜಕ್ಕೆ ಏನಾದರೂ ಒಂದು ಒಳ್ಳೆಯ ರೀತಿ ಸಂದೇಶ ಜನರಿಗೆ ಹೋಗುವ ರೀತಿಯಲ್ಲಿ ಹಾಗೂ ಬಡವರಿಗೆ ಏನಾದರೂ ಸಹಾಯ ಮಾಡಬೇಕನ್ನುವಂಥ ದೃಷ್ಟಿಯಲ್ಲಿ ವಿಶೇಷವಾಗಿ ನೀವು ಎಲ್ಲ ಸಾಮಾನ್ಯವಾಗಿ ವಿಡಿಯೋದಲ್ಲಿ ನೋಡ್ತಾ ಇರ್ತೀರಿ. ಯಾವಾಗಲೂ ನಾವೇನೇ ಕಾರ್ಯಕ್ರಮ ಮಾಡಿದ್ರು ಒಂದು ಸಮಾಜಮುಖಿಯಾಗಿ ಮಾಡ್ತಾ ಇರ್ತೀವಿ. ಸೊ ಇವತ್ತು ಹುಟ್ಟುಹಬ್ಬ ಕೂಡ ಅಷ್ಟೇ ಬಹಳ ವಿಜೃಂಭಣೆಯಿಂದ ಬೀದರ್ನ ಒಂದು ಜಿಮ್ಸ್ ಆಸ್ಪತ್ರೆ ಅಂದರೆ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ಹಂಚುವುದರ ಮೂಲಕ ಮತ್ತು ಇನ್ನೂ ಅನೇಕ ಬೇರೆ ಬೇರೆ ಕಡೆ ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡುವುದರ ಮೂಲಕ ಇವತ್ತು ವಿಶೇಷವಾಗಿ ಅವರ ಹುಟ್ಟುಹಬ್ಬ ಆಚರಣೆಯನ್ನು ಬಹಳ ವಿಜೃಂಭಣೆಯಿಂದ ಅಂದರೆ ಸೆಲೆಬ್ರೇಷನನ್ನು ನಾವು ಮಾಡ್ತಾ ಇದ್ದೀವಿ. ಸೊ ಭಗವಂತನ ಆಶೀರ್ವಾದ ಇರಲಿ, ಹೀಗೆ ನಮ್ಮ ಆತ್ಮೀಯ ಗೆಳೆಯನ ಹೆಸರು ಇನ್ನೂ ಎತ್ತರಕ್ಕೆ ಬೆಳೆಯಲಿ, ಬೀದರ್ ಜಿಲ್ಲೆಯ ಹೆಸರು ಇನ್ನೂ ಉದ್ದುದ್ದಕ್ಕೂ ಒಯ್ಯಲಿ ಹಾಗೂ ಭಗವಂತನ ಆಶೀರ್ವಾದ ಇರಲಿ ಅಂತ ನಾನು ಕೂಡ ಕೇಳ್ತಾ ಇದ್ದೀನಿ. ಹುಟ್ಟುಹಬ್ಬದ ಸಂಭ್ರಮಾಚರಣೆಗೆ ಮತ್ತೊಮ್ಮೆ ಶುಭಾಶಯ ಕೋರ್ತಾ ಭಗವಂತ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ, ಐಶ್ವರ್ಯವನ್ನು ಕೊಟ್ಟು ನೂರಾರು ಕಾಲ ಅವರ ಕುಟುಂಬಕ್ಕೆ ಒಳ್ಳೇದು ಮಾಡಲಿ ಅಂತೇಳಿ ನಾನು ಕೂಡ ಹಾರೈಸ್ತಾ ಇದ್ದೀನಿ.
ಬಿಸ್ಕೆಟ್ ಎಲ್ಲ ಫೋಟೋ ಕೊಡು ಕೊಡು ಅವ್ರಿಗೆ ಕೊಡಲೆ.
ಮೇಡಮ್ ಈ ಕಡೆ ಬರ್ರಿ ನೀವು.
ಏನಾಗ್ಯದ? ಏನಾಗಿತ್ತು? ಗುಡಿ ಬಂದ್ರೆ ಏಟ್ ಮಾಡಂಗ ಈಗ ಪುಟ್ಟ ಕುಡ್ ಕುಡ್ ಬಿಡ. ಒಬ್ಬರು ಪೇಷಂಟ್ ಸರಿ ಐದೈದು ಮಂದಿ ಬರ್ತೀರಿ. ಇಲ್ಲ ನಾ ಕೊಡೋದಲ್ಲ ಹೊಸನ ತಗೋರಿ ಬರ್ತೀರಿ ಯಾಕೆ ಇಷ್ಟು ಮಂದಿ ಅನ್ನತ್ತೆ. ಅಚ್ಚಾ ಅಚ್ಚಾ, ಹಂಗಂದ್ರ ಕೇಳಿ ಕೇಳಿ, ನಾವೆಲ್ಲ ಹೊರಗೆ ತಿರುಗ್ತೇವಲ್ಲ, ಇವರಿಗೆಲ್ಲ ವೈರಸ್ ಅಟ್ಯಾಕ್ ಆಗ್ತಾವ. ನಾವು ಅಲ್ಲಿ ಇಲ್ಲಿ ಮಂದಿ ಕೆಮ್ಮಿಂದು ಈಗ ಇವ್ರು ಪೈಲಕ್ಕೆ ಬೇರೆ ಬೇರೆ ಇರ್ತಾರೆ, ಮತ್ತೆ ಹೊಸದೊಂದು ಸೇರ್ಕೊತದೆ, ಅದಕ್ಕೆ ಬರಬೇಡ್ರಿ ಅಂತಾರೆ ಹಾಸ್ಪಿಟಲ್ದಾಗ ನೀವು. ಅವರೇ ನಿಮ್ ದುಶ್ಮನ್ ಇರಲ್ಲ.
ಹಂಗೆ ಮಾಡ್ತಾರೆ ಮಾಡ್ತಾರೆ ಇನ್ನೊಂದು. ಹಣ್ಣು ತಂದು ಕೊಡ್ರಿ. ಮಗ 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 ಅದಕ್ಕೆ ಕೊಟ್ಟೆ ಕೊಡು ಬಿಸ್ಕೆಟ್. ಇವತ್ತು ನಂದು ಬರ್ತಡೇ.
ಆಲ್ರೆಡಿ ಬಂದೇವು ನಾವು. ವಾರ್ಡ್ನ್ಯಾಗ ಹಂಚಲತ್ತೀವಿ ನೋಡ್ರಿ. ಈ ಕಡೆ ಜನರಲ್.
ಮೆಡಿಕಲ್ ವಾರ್ಡ್ ಅಂತ ಆ ಬಿಸ್ಕೆಟ್ ತಗೊಂಬರ್ತೀವಿ ಸಾಕು. ಆರಾಮಿದ್ದೀರಿ? ಇವತ್ತು ನನ್ನ ಬರ್ತಡೇ ಅದ. ಅಲ್ಲಿ ಇಲ್ಲಿ ಕೊಂಡಿ ತಿಂದು ರೊಕ್ಕ ಹಾಳು ಮಾಡೋದಕ್ಕಿಂತ
ಹ್ಞೂ ಸ್ವಾಮಿ ಸರ್, ಇಲ್ಲಿ ಕೂಡ್ರಿ ನೀವು ಇಬ್ಬರು.
ಹಾಂ, ಬಾಯ್ ಸರ್.
ತಂಗಿ ಇನ್ನ ಬಾಳೆ ಬಾಳೆಹಣ್ಣು ಆಗುತ್ತೆ ಈಗ ಬಾಕ್ಸ್ನಾಗ ಅವ.
ಹ್ಞೂ. ಏ ತಮ್ಮೆ, ಹಣ್ಣು ತಗೋ.
ತಗೋ.
ಹ್ಞೂ. ಕೊಟ್ರಿ ಅವರಿಗೆ.
ಎಲ್ಲರೂ ತಿನ್ರಿ, ಎಲ್ಲರೂ ಒಣ ಪೇಷಂಟ್ ತಿನ್ಬೇಕಂತಿಲ್ಲ. ಇವತ್ತು ನನ್ನ ಬರ್ತಡೇ ಅದ, ಅದ್ರ ಸಲಕ್ ನಾವು ಹಣ್ಣು ಹಂಪಲ ಹಂಚ್ತೀವಿ.